ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಚಾರು ವಿರುದ್ಧ ರಾಮಾಚಾರಿ ಸಿಡಿದೆದ್ದು ಹೇಳಿದ್ರ ಜೊತೆಗೆ ವೈಶಾಖ ವಿರುದ್ಧ ಕೂಡ ಸಿಡಿದೆದ್ದಾನೆ. ಹಾಗಿದ್ರೆ ಇಲ್ಲಿ ಕಿಟ್ಟಿ ವೈಶಾಖಗೆ ಏನು ಅನ್ನೋದನ್ನು, ವೈಶಾಖ ಏನು ಅನ್ನೋದನ್ನು ಕಂಡುಹಿಡಬೇಕು ಅಂತ ಹೇಳಿ ಒಬ್ಬ ಗೂಢಾಚಾರ್ಯನ ಬಿಡ್ತಿದ್ದಾರೆ. ಯಾರಿರ್ಬೋದು ಅದು? ಇದನ್ನ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ರಾಮಾಚಾರಿಗೆ ಹೇಳಿದೆ ಮುಡಿ ಕೂಡ್ಸೇ ಬಿಟ್ಲು. ಮನೆಗೆ ಬರ್ತದಾಗ ಈ ಕಡೆ ವೈಶಾಖ ಮತ್ತು ರುಕ್ಕು ಫುಲ್ ಖುಷಿಯಾಗಿದ್ದಾರೆ. ಖಂಡಿತ ಅಂದ ಚಂದ ಎಲ್ಲ ಕೂಡ ಹಾಳಾಗಿದೆ. ಇನ್ನೇಳು ಮುಖಾನ ನೋಡಿದೆ ಖಂಡಿತ ರಾಮಾಚಾರಿ ಸಿಡಿದೆ ಹೇಳ್ತಾನೆ, ಡಮಾರ್ ಅಂತ ಹೇಳಿ ಇಲ್ಲಿ ಬ್ಲಾಸ್ಟ್ ಆಗ್ತಾನೆ ರಾಮಾಚಾರಿ ಅಂತ. ಈ ಕಡೆ ಅವರು ಅನ್ಕೊಂಡಾಗೆ ಆಗ್ತದೆ. ಈ ಕಡೆ ಚಾರುಗೆ ತಲೆಗೆ ಹೂ ಮುಡಿಸ್ಬೇಕು ಅಂತ ಹೇಳಿ ರಾಮಾಚಾರಿ 3 ಮೊಳ ಮಲ್ಲಿಗೆ ಹೂವನ್ನು ತೊಗೊಂಡು ಬಂದಿದ್ದಾನೆ. ಚಾರು ಮೇಡಮ್ಗೆ ಯಾವಾಗಲೂ ಕೂಡ ನೀವು ಹೇಳ್ತಿದ್ರಲ್ವ, ಮಲ್ಲಿಗೆ ಹೂವು ನನಗೆ ತುಂಬ ಇಷ್ಟ, ನೀನು ಮುಡಿಸ್ಬೇಕು ಅಂತ, ಇವತ್ತು ನಾನು ಮುಡಿಸ್ಬೇಕು, ನಿಮ್ಮ ಆಸೆ ಪೂರೈಸಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿ ತಲೆಗೆ ಹಾಕಿದ್ದಂತಹ ಸೆರಗನ್ನು ತೆಗೀತಿದ್ದಾಗೆ ರಾಮಾಚಾರಿಗೆ ಶಾಕ್ ಆಗುತ್ತೆ. Because ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ, ಮುಡಿ ಕೊಡಿಸಿದಾಳೆ. ಇದನ್ನು ನೋಡಿದೆ ರಾಮಾಚಾರಿ, ಏನಿದು ಚಾರು ಮೇಡಮ್, ನಾನು ಹೂ ಮುಡಿಸ್ಬೇಕು ಅಂತ ಬಂದರೆ ಏನದಲ್ಲ, ಏನು ಮಾಡ್ಕೊಂಡ್ರಿ ನೀವು, ಏನಾಯಿತು ನಿಮಗೆ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಅದಕ್ಕೆ ಇಲ್ಲಿ ಚಾರು, ಅದು ರಾಮಾಚಾರಿ ಅಕ್ಕಂಗೆ ಹುಷಾರಿರಲಿಲ್ಲ ಅಲ್ವಾ, ಅಕ್ಕಂಗೆ ಹೇಳೋಕೆ ಆಗ್ತಿರ್ಲಿಲ್ಲ ಅಲ್ವಾ, ಅದಕ್ಕೆ ಗುರುಗಳು ಹೇಳಿದ್ರಂತೆ ಮುಡಿ ಕೊಡಿಸಿ ವ್ರತ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ. ಅದಕ್ಕೋಸ್ಕರ ಅಂದಾಗ ಏನು ಮಾತಾಡ್ತಿದ್ರ ಮೇಡಮ್, ಈ ರೀತಿ ಮುಡಿ ಕೊಡಿಸು ಎಲ್ಲ ಕರೆಕ್ಟಾಗಿದ್ದಿದ್ರೆ ಇಡೀ ಜಗತ್ತಲ್ಲಿ ಎಲ್ಲರೂ ಕೂಡ ಮುಡಿ ಕೊಡಿಸ್ಕೊಂಡು ಇರಬೇಕಿತ್ತು. ಏನು ಮಾತಾಡ್ತಿದ್ರೆ, ಬುದ್ಧಿಗೆ ಹಿಡಿತಾರ, ಏನು ಹೇಳಬೇಕು, ನಿಮ್ಮ ಬುದ್ಧಿಗೆ ಎಲ್ಲಿ ಹೋಗಿತ್ತು? ಒಮ್ಮೆ ಈ ರೀತಿ ಮಾಡಬೇಕಾದ್ರೆ ನನ್ನ ಹತ್ರ ಹೇಳಬೇಕು ಅಂತ ನಿಮಗೆ ಗೊತ್ತಾಗ್ಲಿಲ್ವ, ತಿಳಿಸ್ಬೇಕು ಅಂತ ಅನ್ನಿಸ್ಲಿಲ್ವ ನಿಮಗೆ ಅಂತಿದ್ರೆ, ಅದು ರಾಮಾಚಾರಿ ನನಗೆ ಗೊತ್ತದ, ನೀನು ಬೆಳಗ್ಗೆ ತಾನೇ ಹೇಳಿದೆ ನನ್ನ ಕೇಶವರಾಜುನ ಎಷ್ಟು ಇಷ್ಟಪಡ್ತೀಯ ಅಂತ, ನನಗೆ ಗೊತ್ತಿತ್ತು ನಿನಗೆ ಈ ರೀತಿ ಆಗುತ್ತೆ ಅಂತ, ಆದರೆ ಅಕ್ಕ ಹುಷಾರಾಗೋದು ನಂಗೆ ಮುಖ್ಯ ಆಗಿತ್ತು ಅಂದಾಗ ನಿಮಗೆ ಹೇಳಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ವೈಶಾಖ ಹತ್ರ ಬರ್ತಾನೆ. ತಕ್ಷಣ ರಾಮಾಚಾರಿ ಕಿರ್ಚಿದ್ರು. ಅದಕ್ಕೆ ಜಾನಕಿ ಅಮ್ಮ ಕೂಡ ಬರ್ತಾರೆ, ರುಕ್ಕು ಕೂಡ ಅಲ್ಲೇ ಇದ್ದಾಳೆ. ಏನದಕ್ಕೆ ಏನು ಮಾಡಿದ್ರ ನೀವು ಅಂದಾಗ ನಾನೇನು ಮಾಡಿದೆ ರಾಮಾಚಾರಿ ಅಂತ ವೈಶಾಖ ಕೇಳಿದಾಗ ಎಲ್ಲ ಮಾಡಿಬಿಟ್ಟು ಈಗೇನು ಏನೂ ಮಾಡಿಲ್ದಿರೋ ಹಾಗೆ ಏನು ಮಾಡಿದೆ ಅಂತ ಕೇಳ್ತಿದ್ರಲ್ಲ, ನೀವು ಮಾಡಿದ್ದು ಸರಿನಾ? ನನ್ನ ಹೆಂಡತಿ ಯಾಕೆ ನಿಮಗೋಸ್ಕರ ಮುಡಿ ಕೊಡಬೇಕು? ನಿಮ್ಮ ಕಾಲು ಸರಿ ಇಲ್ಲ ಅಂದರೆ ನನ್ನ ಹೆಂಡತಿ ಯಾಕೆ ಕೂದಲು ಕೊಡಬೇಕು ಅಂತ ರಾಮಾಚಾರಿ ಪ್ರಶ್ನೆ ಮಾಡ್ತಿದ್ದಾನೆ. ಈ ಕಡೆ ಅದು ಹಾಗಲ್ಲ ರಾಮಾಚಾರಿ, ನಾನು ಹೇಳ್ದೆ ಆದರೂ ಕೂಡ ಚಾರು ಕೇಳಲಿಲ್ಲ. ಜೊತೆಗೆ ಚಾರು ಈ ವಿಷಯನ ನಿಮ್ಮ ಹತ್ರ ಕೂಡ ಹೇಳಬಾರ್ದು ಅಂತ ಮಾತು ತಗೊಂಡ್ಲು, ನನಗೆ ಮುಡಿ ಕೊಡ್ತೀನಿ ಅಂತ ಪ್ರಮಾಣ ಮಾಡಿಬಿಟ್ಲು. ನಾನೇನು ಮಾಡಲಿ ರಾಮಾಚಾರಿ ಅಂದಾಗ ಅವರು ಒಪ್ಕೊಂಡ್ಬಿಟ್ರು, ನೀವು ಸುಮ್ಮನೆ ಆಗ್ಬಿಟ್ರ? ನನ್ನನ್ನು ಒಂದು ಪರ್ಮಿಷನ್ ಕೇಳಬೇಕು ಅನಿಸ್ಲಿಲ್ವಾ ಅವ್ರನ್ನ ಒಪ್ಸಿದಾಗ ಅಂತ ರಾಮಾಚಾರಿ ಪ್ರಶ್ನೆ ಮಾಡ್ತಿದ್ದಾನೆ. ಅದೇ ಹೇಳಿದ್ನಲ್ವ ರಾಮಾಚಾರಿ, ಚಾರು ನನ್ನ ಹತ್ರ ಹೇಳಬಾರ್ದು ಯಾವುದೇ ಕಾರಣಕ್ಕೂ ರಾಮಾಚಾರಿಗೆ ಅಂತ ಕೇಳ್ಕೊಂಡ್ಲು, ಅದಕ್ಕೆ ಹೇಳಲಿಲ್ಲ ನಾನು ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಅದಕ್ಕೆ? ಅವ್ರಿಗೇನೋ ಬುದ್ಧಿ ಇಲ್ಲ, ಆದರೆ ನಿಮಗೆ ಬುದ್ಧಿ ಬೇಡವಾ? ಹೌದಾ, ಮುಡಿ ಕೊಡ್ಸೋದ್ರಿಂದ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಅಲ್ವಾ, ಅದಕ್ಕೆ ತಾನೇ ಅವ್ರು ಮುಡಿ ಕೊಡ್ತಿದ್ದು. ಸರಿ ಆಗಿದ್ರೆ ಅವ್ರು ಮುಡಿ ಕೊಟ್ಟಾಯ್ತಲ್ಲ, ಎದೇಳಿ ನೀವು, ನಿಮ್ಮ ಕಾಲು ಸರಿ ಹೋಗಿದೆ ಅಲ್ವಾ, ಎದೇಳಿ ಈಗ ಅಂತಿದ್ರೆ, ನೋಡು ರಾಮಾಚಾರಿ, ಯಾಕೆ ನನ್ನನ್ನು ಬೈತಿದ್ಯಾ, ಯಾಕೆ ಚಾರು, ನಾನು ಹೇಳಿದೆ ಅಲ್ವಾ, ಈಗ ನೋಡು ನಿನ್ನ ಗಂಡನ ಕೈಯಿಂದ ನನಗೆ ಹೇಗೆ ಬಯಸ್ತಿದ್ಯಾ, ನನಗೆ ಇದೆಲ್ಲ ಬೇಕಿತ್ತ, ನಾನು ಹೇಗೋ ನನ್ನ ಇಡೀ ಜೀವನ ಎದ್ದೇಳೋಕ್ಕಾಗಲಿಲ್ಲ ಅಂದರೂ ನಾನು ವೀಲ್ ಚೇರ್ ಮೇಲೆ ಕುತ್ಕೋತಿದ್ದೆ, ನನಗೆ ಈ ರೀತಿ ಇನ್ನೊಬ್ರಿಗೆ ಕಷ್ಟ ಕೊಡೋದು ಇಷ್ಟ ಇಲ್ಲ ರಾಮಾಚಾರಿ ಅಂತ ವೈಶಾಖ ನಾಟಕ ಮಾಡ್ತಿದ್ರೆ ಈ ಕಡೆ ರಾಮಾಚಾರಿ ಪ್ಲೀಸ್ ರಾಮಾಚಾರಿ ಅಕ್ಕಂಗೆ ಏನೂ ಕೂಡ ಹೇಳಬೇಡ ಅಂದಾಗ, ಅಮ್ಮ ನಿನ್ಗಾದ್ರೂ ಗೊತ್ತಿತ್ತಲ್ವ, ನೀನು ಯಾಕಮ್ಮ ಸುಮ್ಮನೆ ಬಿಟ್ಟೆ ಇದನ್ನೆಲ್ಲ ಆಗೋದಕ್ಕೆ ಅಂದಾಗ, ನಾನೇನು ಮಾಡಲಿ ರಾಮಾಚಾರಿ, ನನಗೂ ಕೂಡ ವಿಷಯ ಗೊತ್ತಿರಲಿಲ್ಲ, ಗುರುಗಳು ಪುರೋಹಿತರು ಕಾಲ್ ಮಾಡಿ ಹೇಳಿದ ಮೇಲೆ ಗೊತ್ತಾಗಿದ್ದು, ನಾನು ಕೂಡ ಹೋದೆ, ಆದರೆ ಚಾರು ನನ್ನನ್ನು ಕಟ್ಟಾಕ್ಬಿಟ್ಲು, ನಿನಗೂ ಕೂಡ ವಿಷಯ ಹೇಳಬಾರ್ದು ಅಂತ ಪ್ರಮಾಣ ತಗೊಂಡ್ಲು, ಹಾಗಾಗಿ ನಾನೇನು ಮಾಡಲಿ ರಾಮಾಚಾರಿ ಅಂತ ಅವರು ಕೂಡ ಹೇಳ್ತಾರೆ. ತಕ್ಷಣ ಇಲ್ಲಿ ರಾಮಾಚಾರಿಗೆ ಕೋಪ ಬಂದು ಹೋಗ್ಬಿಡ್ತಾನೆ. ನಂತರ ಈ ಕಡೆ ರುಕ್ಕು ಕೂಡ ವೈಶಾಖನ ಕರ್ಕೊಂಡು ರೂಮಿಗೆ ಬರ್ತಾಳೆ. ರೂಮಿಗೆ ಬರ್ತಿದ್ದಾಗ ಇಲ್ಲಿ ವೈಶಾಖ ಡ್ಯಾನ್ಸ್ ಮಾಡ್ತಿದ್ದಾಳೆ. ಏನಕ್ಕ ಅದು ಡ್ಯಾನ್ಸ್ ಮಾಡ್ತಿದ್ಯಲ್ಲ ನೀನು, ಅಷ್ಟೆಲ್ಲ ರಾಮಾಚಾರಿ ಬೈದು ಹೋದರೂ ಕೂಡ ನಿಂಗೇನೂ ಕೂಡ ಬೇಜಾರೇ ಆಗಲಿಲ್ವಾ ಅಂದಾಗ, ಯಾಕೆ ಬೇಜಾರು ಮಾಡ್ಕೋಬೇಕು ಚಾರು ಇದು ರುಕ್ಕು, ನಿಜ ಹೇಳಬೇಕು ಅಂದರೆ ಅವ್ನು ಬೈದಿದ್ದು ನನಗೆ ಅಂತ ನಿನಗನ್ನಿಸ್ತಾ, ಆದರೆ ನನಗೆ ಗೊತ್ತು ಅವ್ನು ಬೈದಿದ್ದು ನನಗಲ್ಲ, ಫ್ರಸ್ಟ್ರೇಟ್ ಆಗಿದೆ ಅವನಿಗೆ, ಅದಕ್ಕೋಸ್ಕರ ಚಾರುಗೆ ಬೈಯೋ ಬದಲು ನನಗೆ ಬೈದಿದ್ದಾನೆ. ಎದ್ರಿಂದಾಗಿ ಗಂಡ ಹೆಂಡತಿ ನಡುವೆ ಹೇಗೆ ಹತ್ಕೊಳ್ಳುತ್ತೆ ನೋಡ್ತಾರೋ, ಅವ್ನಿಗೆ ಅವಳನ್ನ ನೋಡೋಕ್ಕಾಗ್ತಿಲ್ಲ, ಅವಳು ಅಂದ ಕಾಣಿಸ್ತಾ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳು ಅಂದನ ನೋಡಿ ಅವ್ನು ಮೂರ್ಛೆ ಹೋಗ್ತಾನೆ, ಅದಕ್ಕೋಸ್ಕರ ಕೋಪದಲ್ಲಿ ಅವನ ಮೇಲೆ ನನ್ನ ಮೇಲೆ ಟ್ರಿಗರ್ ಆಗಿರುವುದು ಅಂತ ವೈಶಾಖ ಹೇಳಿದಾಗ, ಹಾಗಿದ್ರೆ ಏನಾಗುತ್ತೆ, ಗಂಡ ಹೆಂಡತಿ ದೂರ ಆಗ್ತಾರಾ, ಇದು ಅವ್ರ ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡುತ್ತಾ ಅಂತ ರುಕ್ಕು ಕೇಳಿದಕ್ಕೆ, ಹೌದು ಏನು ಕೇಳ್ತಿದ್ದೆ ಅದೇ ರೀತಿ ಆಗೋದು ಅಂದಾಗ ಆ ಕಡೆ ರಾಮಾಚಾರಿ ತುಂಬ ಕೋಪ ಮಾಡಿಕೊಂಡು ಕುತ್ಕೊಂಡಿರ್ತಾನೆ. ಅಲ್ಲಿಗೆ ಚಾರು ಬಂದಿದ್ದೆ, ಯಾಕೆ ರಾಮಾಚಾರಿ ನಿನಗೆ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಬೇಜಾರಾಗ್ತಿದ್ಯಾ, ನನಗೆ ಗೊತ್ತು ನೀನು ನನ್ನ ಕೂದಲು ಎಷ್ಟು ಅಂದವಾಗಿ ಕಾಣಿಸ್ತದೆ, ನನ್ನ ಕೂದಲನ್ನು ಎಷ್ಟು ಇಷ್ಟಪಡ್ತಿದ್ದೆ ಅಂತ, ನಿಜವಾಗ್ಲೂ ನಾನು ನಿನ್ನ ಪರ್ಮಿಷನ್ ತೊಗೊಳ್ದೆ ಈ ರೀತಿ ಮುಡಿ ಕೊಡಿಸ್ದೆ ಅಂತ ಬೇಜಾರೋ ಅಥವಾ ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಇವಳನ್ನ ಹೇಗಪ್ಪ ನೋಡಲಿ ಅಂತ ಹೇಳಿ ಬೇಜಾರಾಗ್ತಿದ್ಯೋ ಅಂದಾಗ, ಏನು ಮಾತಾಡ್ತಿದ್ರೆ ಚಾರು ಮೇಡಮ್, ನೀವು ಏನೇ ಇರಿಟೇಟ್ ಮಾಡಿ ಏನೇ ಮಾಡಿದ್ರು ನನಗೆ ಇಷ್ಟನೇ, ನೀವು ಈ ರೀತಿ ಇರಬಾರ್ದಿತ್ತು ಮೇಡಮ್, ನೀವು ಮೊದಲಿದ್ದಿದ್ದೇ ಚೆನ್ನಾಗಿತ್ತು, ರೆಬಲ್ ಆಗಿ ನಾನು ಮಾಡಿದ್ದೆ ಸರಿ ಅಂತ, ನೀವು ಈ ರೀತಿ ಇರೋದ್ರಿಂದನೇ ಇವತ್ತು ನೀವು ಈ ರೀತಿ ಆಗಿರೋದು, ನಿಜವಾಗ್ಲೂ ನನಗೆ ನಿಮ್ಮ ಬಗ್ಗೆ ಅಭಿಮಾನ ಜಾಸ್ತಿ ಆಗ್ತದೆ, ಎಂಥ ಒಳ್ಳೆ ಹೆಂಡ್ತಿನ ಮದುವೆ ಆದೆ ಅಂತ ಹೇಳಿ ಇಂಥ ಒಂದು ಸ್ಥಾನಕ್ಕೆ ಹೋಗ್ತಿದ್ರ ನೀವು, ನಿಮ್ಮ ಬಗ್ಗೆ ಇರೋ ಗೌರವ ಜಾಸ್ತಿ ಆಗ್ತದೆ ಚಾರು ಮೇಡಮ್. ಯಾವುದೇ ಕಾರಣಕ್ಕೂ ಅಂದ ಅನ್ನೋದು ಮನಸ್ಸಲ್ಲಿರುವುದೇ ಹೊರತು ಮುಖದಲ್ಲಲ್ಲ. ನೀವು ಯಾವತ್ತಿದ್ರೂ ಹೇಗಿದ್ರು ಕೂಡ ನೀವು ನನಗೆ ಅಂದವಾಗೇ ಕಾಣಿಸ್ತೀರಾ, ಅಂದವಾಗೇ ಇದ್ದೀರಾ, ನಿಮ್ಮ ಮೇಲಿರೋ ಪ್ರೀತಿ ನನಗೆ ಇನ್ನಷ್ಟು ಜಾಸ್ತಿ ಆಯಿತು ಅಂತ ರಾಮಾಚಾರಿ ಚಾರುನ ಹಗ್ ಮಾಡ್ತಾನೆ, ಸಮಾಧಾನ ಕೂಡ ಮಾಡ್ತಾನೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ರುಕ್ಕು ವೈಶಾಖನ ಕರ್ಕೊಂಡು ಹೊರಗಡೆ ಬಂದಿದ್ರೆ ಅಲ್ಲಿಗೆ ಕಿಟ್ಟಿ ಬಂದಿದ್ದ ರುಕ್ಕು ಬಾಯಿಲಿ ಅಂತ ಕರೆದು, ಇವತ್ತು ಈ ಮನೇಲಿ ಏನಾಗಿದೆಯೋ ಎಲ್ಲದಕ್ಕೂ ಕೂಡ ಈ ವೈಶಾಖ ಅದಕ್ಕೆನ ಕಾರಣ, ನನಗೆ ಯಾಕೋ ಎಲ್ಲರೂ ಕೂಡ ನಂಬಿರ್ಬೋದು ಇವರು ಸರಿ ಅಂತ ನನಗೆ ಯಾಕೋ ಅನ್ನಿಸ್ತಾ ಇಲ್ಲ, ಹಾಗಾಗಿ ನೀನು ಅವ್ರ ಮೇಲೆ ಒಂದು ಕಣ್ಣಿಟ್ಟಿರು, ಏನೇ ಮಾಡಿದ್ರೂ ಕೂಡ ಅದನ್ನು ನನಗೆ ಬಂದು ವಿಷಯ ತಿಳಿಸು ಅಂತಾರೆ. ಖಂಡಿತ ಕಿಟ್ಟಿ ಅಂತ ಹೇಳಿ ವೈಶಾಖ ಹತ್ರ ಬರ್ತಿದ್ದಾಗೆ ಕಿಟ್ಟಿ ಏನಂದ ಅಂತ ಹೇಳಿ ಇಲ್ಲಿ ರುಕ್ಕು ವೈಶಾಖಗೆ ಹೇಳಿದಾಗ ಇಲ್ಲಿ ವೈಶಾಖ ಹಾಗಿದ್ರೆ ಕಿಟ್ಟಿ ನಂಬಿದಾನೆ ಅಂದ್ಕೊಂಡಿದ್ದ, ಹಾಗಿದ್ರೆ ಇನ್ನೂ ಕೂಡ ಅವನು ನಂಬಿಲ್ವಾ, ಹಾಗಿದ್ರೆ ನಾನು ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳಿದಾಗ ಯಾಕಕ್ಕ ನೀನು ಹುಷಾರಾಗಿರಬೇಕು, ಅವ್ನು ನನಗೆ ತಾನೇ ಹೇಳಿರೋದು, ರಿಪೋರ್ಟ್ ಮಾಡಬೇಕಾಗಿರೋದು ನಾನು ತಾನೇ, ನಾನು ಹೇಗೆ ಬೇಕೋ ಹಾಗೆ ರಿಪೋರ್ಟ್ ಮಾಡ್ಕೋತೀನಿ, ನೀನು ಯಾಕೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋತೀಯ, ನೀನೇನೋ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಹಾಗಂತ್ಯ, ಹಾಗಿದ್ರೆ ನೋಡ್ತಾರು ಏನು ಮಾಡ್ತೀನಿ ಈಗ ಒಳಗಡೆ ಹೋಗಿ ಚಾರು ಡಿಪ್ರೆಷನ್ಗೆ ಹೋಗ್ಬಿಡ್ಬೇಕು, ಅವಳನ್ನು ನೋಡಿ ಎಲ್ಲ ಕೂಡ ಏನಪ್ಪ ಆಯಿತು ಅಂತ ಸಂಕಟ ಪಡಬೇಕು, ಆ ರೀತಿ ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಹೇಳಿ ವೈಶಾಖ ಹೇಳ್ತಾರೆ. ಆ ಕಡೆ ಇತ್ತ ಕಡೆ ಚಾರುಗೆ ಕಾಲ್ ಬರುತ್ತೆ, ಅದು ರಾಮಾಚಾರಿಗೆ ಬಂದಿದ್ದ ಕಾಲ್ ಆಗಿರುತ್ತೆ. ರಾಮಾಚಾರಿ ಐರನ್ ಮಾಡ್ತಿರ್ಲಾಗಿ ನೀವೇ ಕಾಲ್ ರಿಸೀವ್ ಮಾಡಿ ಅಂದಾಗ ಇಲ್ಲಿ ಕಾಲ್ ರಿಸೀವ್ ಮಾಡಿದ್ದೆ. ಈ ಕಡೆ ಗಲಿ ಗಲಿ ಸರು ಚಾರು ನೀನು ಕಾಲ್ ರಿಸೀವ್ ಮಾಡಿದ್ಯಾ, ನಿನ್ನ ಗಂಡ ಎಲ್ಲ ವಿಷಯ ಹೇಳಿದ ಅಂದಾಗ ಏನು ಸರ್ ಏನೂ ಕೂಡ ಹೇಳಿಲ್ವಲ್ಲ ಅಂದಾಗ ಓ ನನ್ನ ಬಾಯಿಂದನೇ ಹೇಳ್ಸುಕ, ನೀನು ಆ್ಯಡ್ ಶೂಟ್ಗೆ ಸೆಲೆಕ್ಟ್ ಆಗಿದ್ಯಮ್ಮ, ನೀನೇ ಆ್ಯಡ್ ಶೂಟ್ಗೆ ಮಾಡೆಲ್ ಶ್ಯಾಂಪು ಅಡ್ವರ್ಟೈಸ್ಗೆ ಅಂದಾಗ ಇಲ್ಲಿ ಶಾಕ್ ಆಗಿಬಿಡ್ತಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಹೋಗ್ತಾಳೆ ಚಾರು. ತನ್ನ ಗಂಡ ಯಾವ ರೀತಿ ಮಾತು ಕೊಟ್ಟು ಬಂದಿದ್ರು, ಇವತ್ತು ನಾನು ಅವರ ಆಸೆ ಪೂರೈಸ್ತಿಲ್ವಲ್ಲ, ಎಂಥ ಒಳ್ಳೆಯ ಅವಕಾಶನ ಮಿಸ್ ಮಾಡಿಕೊಂಡೆ ಅಂತ. ಈ ಕಡೆ ರಾಮಾಚಾರಿ ಬಂದಿದ್ದೆ, ದಯವಿಟ್ಟು ಚಾರು ಮೇಡಮ್ ಗಲಿ ಗಲಿ ಸರ್ ಫೋನ್ ಮಾಡಿದ್ರೆ ಏನೂ ಕೂಡ ವಿಚಾರ ಮಾಡ್ಕೋಬೇಡಿ, ಅದೃಷ್ಟ ಇಲ್ಲ ಅಂದ್ಕೊಳ್ಳಿ, ನೀವು ಯಾಕೆ ಬೇಜಾರು ಮಾಡ್ಕೋತೀರಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ವೈಶಾಖ ಒಳಗೆ ಬರ್ತಿದ್ದಾಗೆ ರುಕ್ಕುನ ಕಳಿಸಿದ್ದೆ. ಈ ಕಡೆ ಹಾಗೆ ಕುತ್ಕೊಂಡಿರ್ತಾಳೆ, ಅಲ್ಲಿಗೆ ಚಾರು ಬರ್ತಾಳೆ. ಚಾರು ಬರ್ತಿದ್ದಾಗೆ ಅಕ್ಕ ಅಂದ ತಕ್ಷಣ ಈ ಕಡೆ ವೈಶಾಖ ಎಷ್ಟು ಮಟ್ಟಕ್ಕೆ ಕಿಟಾರ ಅಂತ ಕಿರ್ಚ್ಕೋತಾಳೆ ಅಂದರೆ ರಾಕ್ಷಸ ದೆವ್ವ ಬಂದು ಅಟ್ಯಾಕ್ ಮಾಡಿಬಿಡ್ತೀನೋ ಅನ್ನುವಷ್ಟು ಮಟ್ಟಕ್ಕೆ ಕಿರ್ಚ್ಕೊಂಡ್ಬಿಡ್ತಾಳೆ. ಇದರಿಂದಾಗಿ ಚಾರು ತಪ್ಪಿಪಾಗ್ತಾ ಇದ್ದರೆ ರುಕ್ಕು, ರಾಮಾಚಾರಿ ಹಾಗೆ ಜಾನಕಿ ಅಮ್ಮ ಎಲ್ಲ ಕೂಡ ಓಡ್ ಬರ್ತಾರೆ. ಏನಾಯಿತು ವೈಶಾಖ, ಯಾಕೆ ಈ ರೀತಿ ಕಿರ್ಚ್ಕೋತಿದ್ಯಾ ಅಂತ ಅಂತ ಅನ್ನೋಷ್ಟರಲ್ಲಿ ವೈಶಾಖ ಚಾರುನ ನೋಡಿದೆ, ಏನಿದು ಚಾರು ಈ ರೀತಿ ಬಂದೆ, ದೆವ್ವ ಬುದ್ಧ ಅಂತ ಹೆದರ್ಕೊಂಬಿಟ್ಟೆ ಒಂದೇ ಕ್ಷಣ ನೋಡಿ. ಈ ರೀತಿ ಬುಂಡೆ ಬುಡಿಸ್ಕೊಂಡು ಮುಂದೆ ಬಂದು ನಿಂತ್ಕೊಂಡ್ರೆ ಭಯ ಆಗೋದಿಲ್ವಾ? ನೀನು ನೋಡಿದ್ರೆ ಇತ್ತೀಚೆಗೆ ಭಯ ಆಗುತ್ತೆ ಈ ರೀತಿ ಇರೋ ವೇಷದಲ್ಲಿ, ಅಂಥದ್ರಲ್ಲಿ ಹೀಗೆ ಬಂದರೆ ಹೇಗೆ ಗಾಬರಿ ಆಗುತ್ತೆ ಗೊತ್ತಾ, ತಲೆಗೆ ಸರಕು ಹೊಚ್ಕೊಂಡು ಬರಬೇಕಲ್ವ ಅಂತ ಹೇಳ್ತಿದ್ದಾಗ ಈ ಕಡೆ ಚಾರುಗೆ ಎಷ್ಟು ನೋವಾಗುತ್ತೋ, ರಾಮಾಚಾರಿಗೆ ಅಷ್ಟೇ ಸಂಕಟ ಆಗ್ತದೆ. ಅವ್ರಿಗೋಸ್ಕರ ಮಾಡಿ ಇವತ್ತು ಅವರೇ ಇವ್ರ ಮನಸ್ಸಿಗೆ ಘಾಸಿ ಮಾಡ್ತಿದಾರಲ್ಲ ಅಂತ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್.